ಅಣ್ಣ ತಮ್ಮರಿಗೆ ವಿದ್ಯೆ ಕಲಿಸಿದ.
ಹೌದು.
ಸೊನ್ನಾರ ಸುತ್ತ ಪೈರಿ. ವಿದ್ಯೆ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ
ಜೈ ಬೇರಿ.
ತಾಳ ಬಡದು ಏಕನಾಥ ಪೂಜಾರಿ ಜಗದಾಗ ಹೊಡೆದು ಜೈ ಬೇರೆ.
ಅಣ್ಣ ತಮ್ಮರಿಗೆ ಕಲಸಿದ, ಅಣ್ಣ ತಮ್ಮರಿಗೆ ಕಲಸಿದ, ಸಣ್ಣಾರಿಸಿದ ಬೈರೆ.
ವಿದ್ಯೆ ಕಲಿತು ಜಕ್ಕಪ್ಪ ಮಾಳಪ್ಪ
ಜಗದಾಗ ಹೊಡೆದು
ಜೈ ಬೇರೆ.
ವಿದ್ಯೆ ಕಲಿತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ.
ಅಣ್ಣ ತಮ್ಮರಿಗೆ ವಿದ್ಯೆ ಕಲಿಸಿದ ಸೊನ್ನಾರ ಸತ್ತು ಪೈರೆ.
ಹಾ.
ವಿದ್ಯೆ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ
ಜೈ ಬೇರಿ.
ವಿದ್ಯೆ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದಾರ ಜೈ ಬೇರೆ.
ಅಣ್ಣ ತಮ್ಮರಿಗೆ ಕಲಿಸಿದ, ಅಣ್ಣ ತಮ್ಮರಿಗೆ ಕಲಿಸಿದ, ಸಣ್ಣಾರಿಸಿದ ಬೇರೆ. ವಿದ್ಯೆ ಕಲಿತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ. ವಿದ್ಯೆ ಕಲಿತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ.
ಜಕ್ಕಪ್ಪ ಮಾಳಪ್ಪರಂತ ಮಕ್ಕಳು ಹುಟ್ಟಿ ಜಗದಾಗ ಜೈಬೇರಿ ಹೊಡೆದ್ರು.
ಹೌದಪ್ಪ, ಹೌದು.
ನಮ್ಮ ಮಗಳಿನಾಗಿ ಸುಚಿತ್ರ ಒಂದು ದಾಟಿ ಹಾಡಲು.
ಏನ್ ಹಾಡದಪ್ಪ ಮಗಳು?
ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರು ಇಡ್ತೀನಿ ಅಂತಂದ್ರು.
ಹೌದಪ್ಪ, ಹೌದು.
ಏನ್ ನಬಿ ಮಾಸ್ತರ್ ಹೆಸರು ಇಡ್ತಾಳೆ, ಏನ್ ನನ್ನ ಹೆಸರು ಇಡ್ತಾಳೆ ಗೊತ್ತಿಲ್ಲ ಇನ್ನು.
ಯಾರ ಹೆಸರು ಒಟ್ಟು ಒಬ್ಬರ ಹೆಸರು ಇಟ್ರೆ ಸಾಕಲ್ಲ. ಹೌದು.
ಏನ್ ಮಾಡ್ತಾಳ ಗೊತ್ತಾಗಲಿಲ್ಲ ನನಗೂ.
ಹೌದಪ್ಪ, ಹೌದು.
ಇರ್ತಾರ ಅವ್ರು ಗೊತ್ತದು. ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದರು
ಜೈ ಬೇರಿ.
ವಿದ್ಯೆ ಕಲಿತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದ್ರು ಜೈ ಬೇರೆ.
ಅಣ್ಣ ತಮ್ಮರಿಗೆ ಕಲಿಸಿದ, ಅಣ್ಣ ತಮ್ಮರಿಗಿದ್ದ ಕಲಸಿದ ಸಣ್ಣಾರೆ ಸಿದ್ಧ ಬೇರೆ. ಇದ್ದ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ. ಇದ್ದ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ.
ಮಾಳಿಂಗರಾಯ ದೀಪಕನೆಂಬುವ ತೇಜಿ ಮ್ಯಾಲ ಏರಿ, ಗಂಗಾಧರ ತೇಜಿಯ ಮ್ಯಾಲ ಜಕರಾಯನ ಸ್ವಾರಿ. ಏ ಮಾಳಿಂಗರಾಯ ದೀಪಕನೆಂಬುವ ತೇಜಿ ಮ್ಯಾಲ ಏರಿ, ಗಂಗಾಧರ ತೇಜಿಯ ಮ್ಯಾಲ ಜಕರಾಯನ ಸ್ವಾರಿ. ಏ ಡೆಲ್ಲಿ ಬಸನ ಮಲ್ಲಿಗೆ ವನಕ ಹೊಡಿತಿದ್ರ ಅವರು ಬೇರೆ.
ಮಲ್ಲಿಗೆ ಮನಕ ಹೊಡೆಯುತ್ತಿದ್ರ ಬೇರೆ.
ಏ ಮಲ್ಲಿಗೆ ಮುಡಿದು ಬರ್ತಿದ್ರು ಹೋಗಿ ದಿನನಿತ್ಯ ರಾತ್ರಿ. ಮಲ್ಲಿಗೆ ಮುಡಿದು ಬರ್ತಿದ್ರು ಹೋಗಿ ದಿನನಿತ್ಯ ರಾತ್ರಿ.
ಅಣ್ಣ ತಮ್ಮರಿಗಿದ್ದ ಕಲಸಿದ, ಅಣ್ಣ ತಮ್ಮರಿಗಿದ್ದ ಕಲಸಿದ, ಸಣ್ಣಾರೆ ಸಿದ್ಧ ಬೇರೆ. ಇದ್ದ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ. ಇದ್ದ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ.
ಏ ಡಿಲ್ಲಿ ರಾಜ ಊರ ತುಂಬ ಡಂಗೂರ ಸಾರಿ, ಜಕ್ಕಪ್ಪ ಮಾಳಪ್ಪನ ಹಿಡದ ಕೊಟ್ಟವರಿಗೆ ಕೊಡತಿನಂದ ಐಶ್ವರ್ಯ. ಏ ಡಿಲ್ಲಿ ಭಾಷೆ ಊರು ತುಂಬ ಡಂಗೂರ ಸಾರಿ, ಜಕ್ಕಪ್ಪ ಮಾಳಪ್ಪನ ಹಿಡದ ಕೊಟ್ಟವರಿಗೆ ಕೊಡತಿನಂದ ಐಶ್ವರ್ಯ. ಏ ಹೋಗಾರ ಮತ್ತ ಹೊಡಕೆ ಬಂದಳು ಹೋಗಿ 12 ಹರದಾರೆ.
ಹುಡುಗರ ಮುಟ್ಟವ ಹುಡುಕಿ ಬಂದ ಹೋಗಿ 12 ಹರದಾರೆ.
ಮಾಳಪ್ಪನ ಗುರುತ ಹೇಳತೀನಿ, ನನ್ನ ಬೆನ್ನ ಹತ್ತಿ ಬರ್ರಿ. ಚಕ್ರದ ಕೂನ ಹೇಳತೀನಿ, ನನ್ನ ಬೆನ್ನ ಹತ್ತಿ ಬರ್ರಿ.
ಅಣ್ಣ ತಮ್ಮರಿಗಿದ್ದ ಕಲಸಿದ, ಅಣ್ಣ ತಮ್ಮರಿಗಿದ್ದ ಕಲಸಿದ, ಜಗದಾಗ ಹೊಡೆದು ಜೈ ಬೇರೆ. ಇದ್ದ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ.
ಏ ಡಿಲ್ಲಿ ಭಾಷೆ ಊರು ತುಂಬ ಡಂಗೂರ ಸಾರೆ, ಜಕ್ಕಪ್ಪ ಮಾಳಪ್ಪನ ಹಿಡದ ಕೊಟ್ಟವರಿಗೆ ಕೊಡತಿ ನನ್ನ ಐಶ್ವರ್ಯ. ಏ ಹೋಗರ ಮತ್ತ ಹುಡುಕಿ ಬಂದಳು, ಹೋಗಿ 12 ಹರದಾರೆ.
ಹೋಗ್ಯಾರ ಮದಲ ಹುಡುಕಿ ಬಂದ, ಹೋಗಿ 12 ಹರದಾರೆ.
ಏ ಮಾಳಪ್ಪನ ಗುರುತ ಹೇಳತೀನಿ, ನನ್ನ ಬೆನ್ನ ಹತ್ತಿ ಬರ್ರಿ. ಮಾಳಪ್ಪನ ಗುರುತ ಹೇಳತೀನಿ, ನಮ್ಮ ಬೆನ್ನ ಹತ್ತಿ ಬರ್ರಿ.
ಅಣ್ಣ ತಮರಿಗಿದ್ದ ಕಲಸಿದ, ಅಣ್ಣ ತಮರಿಗಿದ್ದ ಕಲಸಿದ, ಸಣ್ಣಾರೆ ಚಿತ್ತಬೇರೆ. ಇದ್ದ ಕಲತು ಜಗಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ. ಇದ್ದ ಕಲತು ಜಗಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ.
ಏ ಮುದ್ದನ ಮಾತ ಕೇಳಿ ರಾಜನ ದಂಡಾಯ್ತು ತಯಾರೇ. ಚಾಡ ಭವನ ಗುಡ್ಡಕ್ಕ ಬಂದರು ಹಿಡದು ನೆಟ್ಟಗದಾರೆ. ಏ ಮುದ್ದನ ಮಾತ ಕೇಳಿ ರಾಜನ ದಂಡಾಯ್ತು ತಯಾರೇ. ಚಾಡ ಭವನ ಗುಡ್ಡಕ್ಕ ಬಂದರು ಹಿಡದು ನೆಟ್ಟಗದಾರೆ. ಏ ಬಲ್ದ ಜನ ಶರಣ ಮಾಡರೋ ಮಾಳಪ್ಪನ ಮುಂದ ಕಾಲೂರಿ.
ಬಂದ ಜನ ಶರಣ ಮಾಡರು ಮಾಳಪ್ಪ ಮುಂದ ಕಾಲೂರೆ.
ಏ ಹಸನವತಿ ಪಟ್ಟಣಕ ನೀವು ಬರ್ಬೇಕಪ್ಪ ದಯ ತೋರಿ. ಹಸನವತಿ ಪಟ್ಟಣಕ ನೀವು ಬರ್ಬೇಕಪ್ಪ ದಯ ತೋರಿ.
ಅಣ್ಣ ತಮರಿಗಿದ್ದ ಕಲಸಿದ, ಅಣ್ಣ ತಮರಿಗಿದ್ದ ಕಲಸಿದ, ಸಣ್ಣಾರೆ ಚಿತ್ತಬೇರೆ. ಇದ್ದ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ. ಇದ್ದ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ.
ಏ ಒಡ್ಡಿ ಒಳಗ ಶಿವಸ್ಥಾನ ಎಲ್ಲ ನಿನ್ನ ಹೆಸರಿಗೆ ಸೇರಿ, ನೀವು ಬರಲಿಕ್ಕ ರಾಜ ನಮಗ ಮಾಡತಾನ ಕಿರಿಕಿರಿ. ಒಡ್ಡಿ ಒಳಗ ಶಿವಸ್ಥಾನ ಎಲ್ಲ ನಿಮ್ಮ ಹೆಸರಿಗೆ ಸೇರಿ, ನೀವು ರಾಜ ನಮಗ ಮಾಡತಾನ
ಕಿರಿಕಿರಿ.
ಏ ನಿಮ್ಮ ಸಲುವಾಗಿ ತಗೊಂಡ ಬಂದೆವು ನಾವು ಆನೆ ಅಂಬಾರಿ.
ನಿಮ್ಮ ಸಲುವಾಗಿ ತಗೊಂಡ ಬಂದೆವು ನಾವು ಆನೆ ಅಂಬಾರಿ.
ಆನೆ ಮ್ಯಾಲ ಕುಂತ ನಡಿರೋ ಹೋಗುನು ಜಂಬು ಸವಾರಿ. ಆನೆ ಮ್ಯಾಲ ಕುಂತ ನಡಿರೋ ಹೋಗುನು ಜಂಬು ಸವಾರಿ.
ಜಗದಾಗ ಹೊಡೆದು ಜೈಬೇರೆ. ಜಗದಾಗ ಹೊಡೆದು ಜೈಬೇರೆ.
ಏ ವಡ್ಡಿ ಒಳಗ ಶಿವಸ್ಥಾನ ಎಲ್ಲ ಮಾಳಪ್ಪನ ಹೆಸರಿಲಿ ಸೇರಿ ನೀವು ಬರಲಿಕ್ಕ ರಾಜ ನಮಗ ಮಾಡತಾನ ಕಿರಿಕಿರಿ. ಏ ನಿಮ್ಮ ಸಲುವಾಗಿ ತಗೊಂಡು ಬಂದೆವು ನಾವು ಆನೆ ಅಂಬಾರಿ.
ನಿಮ್ಮ ಸಲುವಾಗಿ ತಗೊಂಡು ಬಂದೆವು ನಾವು ಆನೆ ಅಂಬಾರಿ.
ಆನೆ ಮ್ಯಾಲ ಕುಂತ ನಡಿರೋ ಹೋಗುನು ಜಂಬು ಸವಾರಿ. ಆನೆ ಮ್ಯಾಲ ಕುಂತ ನಡಿರೋ ಹೋಗುನು ಜಂಬು ಸವಾರಿ.
ಜಗದಾಗ ಹೊಡೆದು ಜೈಬೇರೆ. ಜಗದಾಗ ಹೊಡೆದು ಜೈಬೇರೆ.
ಹಸನವತಿ ಪಟ್ಯಾಣದಾಗ ಮೆರವಣಿಗೆ ಹೊಂಟಿತ್ತ ಬಾಳ ಬಾರಿ. ಪಾವನ ವೇಷದ ಸೋಮರಾಯ ನಿಂತ ನೋಡನ ಮಕ್ಕಳ ಮಾರಿ. ಏ ಹಸನವತಿ ಪಟ್ಯಾಣದಾಗ ಮೆರವಣಿಗೆ ಹೊಂಟಿತ್ತ ಬಾಳ ಬಾರಿ. ಪಾವನ ವೇಷದ ಸೋಮರಾಯ ನಿಂತ ನೋಡನ ಮಕ್ಕಳ ಮಾರಿ. ಏ ತಂದೆ ಗುರುತ ಹಿಡಿದ ಮಕ್ಕಳು ತಕ್ಕೆಗೆ ಬಿದ್ದರಾರು ಹಾರಿ.
ತಂದೆ ಗುರುತ ಹಿಡಿದ ಮಾಳಪ್ಪ ತಕ್ಕೆಗೆ ಬಿದ್ದರಾರು ಹಾರಿ.
ಏ ಡೆಲ್ಲಿ ಬಾಸ ಸೋಮರಾಯನ ನೋಡಿ ಆಗಿ ನಿಂತ ಗಾಬರಿ. ಡೆಲ್ಲಿ ಬಾಸ ಸೋಮರಾಯನ ನೋಡಿ ಆಗಿ ನಿಂತ ಗಾಬರಿ.
ಎಟ್ಟಗಂತು ಜಗಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ. ಎಟ್ಟಗಂತು ಜಗಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ.
ಸೋಮರಾಯ ಗೌಡ
ಹೌದ್ ಹೌದ್ರಿಪ್ಪ.
ಶಾರಭವನ ಗುಡ್ಡದೊಳಗೆ ಗುರುವಿನ ಕೈಯಾಗ ವಿದ್ಯೆ ವಿದ್ಯೆ ಕಲ್ತ.
ಹಾ ಹಾ ಕಲಿತ.
ಗುರು ಹೇಳಿದ,
ಏನ್ ಹೇಳ್ದಾರಿಪ್ಪ?
ಡಿಳ್ಳಿ ಹಸನಾವತಿ ಪಟ್ಟಣದಲ್ಲಿ
ಹೌದು.
ಹಳ್ಳಿ ಹಣಮರಿಗೆ ದಿಳ್ಳಿ ಭಾಷೆಗ ಬಹಳ ಕದರ್ ನಡೆದೈತಿ, ಸೌತಿ ಮಕ್ಕಳ ಪಾಲು ಸರಿಯಾಗಿ ಮಾಡಿ ಬಾ ತಿಳ್ಕೊಂಡು ಸೋಮರಾಗಿ ಹೇಳಿದಾಗ,
ಹೌದು. ಹಾ ಹಾ ಏನಾಯ್ತ್ರಿಪ್ಪ?
ಸೋಮರಾಯಿಗೌಡ ಭಾವ್ಯಾನ್ವೇಷ ತೊಟ್ಟು ದಿಳ್ಳಿ ಹಸನಾವತಿ ಪಟ್ಟಣಕ್ಕೆ ಹೋಗಿ
ಹತ್. ಹಾ ಹಾ ಏನ್ ಮಾಡ್ತಾನ?
ಸೌತಿ ಮಕ್ಕಳ ಪಾಲು ಸರಿಯಾಗಿ ಎಲ್ಲ ಮಾಡಿದಾಗ ಅವಾಗ ದಿಲ್ಲಿ ಭಾಷೆ ಕೇಳ್ತಾನ, ನೀನು ಯಾರು ಎಲ್ಲಿಂದ ಬಂದೈತಿ ಕೇಳಿದ್ರೆ, ನಾನು ಬಂಗಾಲಿ ದೇಶದ ಭಾವ ಇದ್ದೀನಿ, ನನಗೆ ಹಿಂದೆ ಯಾರು ಇಲ್ಲ ಮುಂದೆ ಯಾರು ಇಲ್ಲ, ಬಂದಿಲ್ಲ ಬಳಗಿಲ್ಲ, ನಾನು ಒಂಟಿ ಭಾವ ಇದ್ದೀನಿ ತಿಳ್ಕೊಂಡು ಸೋಮರಾಯ ಸುಳ್ಳು ಹೇಳಿ ಅವ್ರನ್ನೆಲ್ಲ ತಂಟೆ ಎಲ್ಲ ಕಡ್ದ ಅವರಿಗೆ ಸೌತಿ ಮಕ್ಕಳು ಸರಿಯಾಗಿ ಮಾಡಿ ಪಾಲ ಸರಿಯಾಗಿ ಮಾಡಿ ಅಲ್ಲಿ ರಾಜಕೀಯ ಆಳ್ಕೊತ ನಿಂತ.
ಹಾ. ಹತ್. ಹೌದ್ ಹೌದು. ಹಾ ಹಾ ಏನ್ ಮಾಡ್ದ?
ಎಷ್ಟು 3 ತಿಂಗಳ ಗಾದಿ ಮೇಲೆ ಕೂತು ಸೋಮರಾಯ ರಾಜಕೀಯ ಮಾಡ್ತಿದ್ದ.
ಹಾ ಹಾ ಮುಂದೆ ಏನಾಯ್ತ್ರಿಪ್ಪ?
ಹಳ್ಳಿ ಹಣಮರ ಡಿಳ್ಳಿ ಭಾಷಣ ಪಟ್ಟಣದಲ್ಲಿ ಸೋಮರಾಯ ಗೌಡಗ ಕೊಡುವಂತ ಸಂಪತ್ತಿನ ಕಡಿಮೆ ಇದ್ದಾಗ ಆ ಡಿಳ್ಳಿ ಭಾಷೆ ಅಂದತ್ತ,
ಹಾ ಹಾ ಏನಂದಾರಿಪ್ಪ?
ಇಲ್ಲಿ ನಮ್ಮ ರಾಜ್ಯದೊಳಗೊಂದು ನೆಲಮನೆ ಐತಿ, ಆ ನೆಲಮನೆಗೆಲ್ಲ ನಾವು ಕೀಲಿ ಹಾಕಿದೇವೆ, ಕೀಲಿ ತೆರೆದ ಒಳಗ ನೋಡಂಗಿಲ್ಲ.
ಹೌದು.
ಯಾಕಂದ್ರೆ ಒಬ್ಬ ಹಿಂದಕ್ಕೆ ಒಬ್ಬ ಗುರು ಬಂದು ಹೇಳಿದಾನೆ, ಇದು ಮನಿ ತೆಗಿಬ್ಯಾಡ್ರಿ,
ಹಾ ಹಾ ಯಾಕೆ ಹೇಳ್ದಾರಿಪ್ಪ ಹಿಂಗ?
ಈ ಕೋಲಿ ಕೀಲಿ ತೆರಿಬೇಡ್ರಿ. ಯಾಕಂತ ಕೇಳಿದ್ರ ಅದ್ರೊಳಗೆ ಒಡ್ಡಿ ಒಳಗ ಶಿವಸ್ಥಾನದವ ಹಾಮಾಗಿ ಹರಿದಾಡ್ತಾವ, ಚೀಳಾಗಿ ಚಿಮ್ಮ್ಯಾಡ್ತಾವ, ಜ್ವಾಳ ಒಗದ್ರ ಎಳ್ಳ ಕತ್ತಿ ಹಟ್ಟು ಕಾವು ಹೊಡಿತೈತೆ, ಅಲ್ಲಿ ಬೆಂಕಿಯಾಗ ಉರಿತದ, ನೀವ್ ಯಾರು ತೆಗೆದ್ರ ಸುಟ್ಕೊಂಡು ಸಾಯ್ತಿರಿ ತಿಳ್ಕೊಂಡು ಭಾಷಾಗ ಹೇಳಿದ.
ಹೌದು ಹೌದು. ಹಾ.
ಅವಾಗ ಭಾಷಾ ಅದ್ರ ಕೀಲಿ ತೆರೆದಿದ್ದಿಲ್ಲ. ಮುಂದೊಂದ್ ದಿವಸ ಸೋಮರಾಯ ಗೌಡ
ಹಾ ಹಾ ಹಾ
ಅದನ್ನ ತೆಗೆದು ನೋಡಿದಾಗ ವಡ್ಡಿ ಒಳಗ ಶಿವಸ್ಥಾನ ಇದ್ದು, ಆ ವಡ್ಡಿ ಒಳಗ ಶಿವಸ್ಥಾನದ ಮೇಲೆ ಜಕರಾಯಿ ಮಾಳಿಂಗರ ಲಿಪಿ ಇತ್ತು.
ಹಾ ಹಾ ಹೌದು.
ಸೋಮರಾಯ ನೋಡಿ ಓದದ ಕರೆ, ಇದು ನನ್ನ ಮಕ್ಕಳು ವಶ ಆಗು, ತನ್ನ ಮಕ್ಕಳೇ ಅಲ್ಲಿಲ್ಲವ.
ಹಾ ಹಾ
ಜಕ್ಕಪ್ಪ ಮಾಳಪ್ಪನ ಲಿಪಿ ಇತ್ತು, ಅದು ಬರಬರಿ ಆಯ್ತು.
ಹೌದು.
ಆ ಜಕ್ಕಪ್ಪ ಮಾಳಪ್ಪ ನನ್ನ ಮಕ್ಕಳೇ ಸೋಮರಾಯ ಅಲ್ಲಿಲ್ಲ, ಇದು ಬ್ಯಾರೆ. ಯಾರು ಬಂದ್ರೆ ಇದು ನಮ್ಮ ಸ್ವದ್ದಿನ ಹಾಕೋತ ಕೇಳಿದ್ರೆ ದಿಲ್ಲಿ ಭಾಷೆ ಹೇಳ್ದ, ಒಂದೇ ತಾಯಿ ಹೊಟ್ಟಿಲೆ ಎರಡು ಮಕ್ಕಳು ಜಾತ ಜೊತೆ ಯಾರು ಹುಟ್ಟ್ಯಾರಲ್ಲ ಅವ್ರು ಬಂದ್ರೆ ಇದು ವಡ್ಡಿ ಒಳಗೆ ಶಿವಸ್ಥಾನ ವಶ ಹಾಕದ, ಇಲ್ಲಂದ್ರ ಆಗಂಗಿಲ್ಲಂದ.
ಹಾ ಹಾ ಹೇಳ್ದ ಹಿಂಗ.
ಅವಾಗ ಡಿಲ್ಲಿ ಭಾಷೆ 12 ದಾರಿಗೆ 12 ಸ್ವಾರ ಗುದ್ರಿ ಬಿಟ್ಟ.
ಹೌದು.
ಒಂದೇ ತಾಯಿ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಜಾತ ಜ್ಯೋತಿ ಮಕ್ಕಳು ಯಾರಿದ್ರು ತಗೊಂಡು ಬರ್ರಿ, ಒಡ್ಡಿ ಒಳಗೆ ಶಿವಸ್ಥಾನ ಇದು ಕೈವಶ ಮಾಡ್ಕೊಳ್ಳೋಣಂದ್ರು.
ಹಾ ಅವಾಗ ಏನಾಯ್ತ್ರಿಪ್ಪ?
ಎಲ್ಲಾ 12 ದಾರಿಗೆ ಹೋಗಿರ್ತಕ್ಕಂಥ ಸ್ವಾರ ಗುದ್ರಿ ಎಲ್ಲ ಕಾಲೇ ಬಂದು ಎಲ್ಲಿ ಅವ್ರಿಗೆ ಜಾತ ಜ್ಯೋತಿ ಒಂದ ತಾಯಿ ಹೊಟ್ಟಿಲಿ ಹುಟ್ಟಿರ್ತಕ್ಕಂಥ ಮಕ್ಕಳು ಸಿಗಲಿಲ್ಲ.
ಸಿಗ್ಲಿಲ್ಲ.
ಹೋಗಾರ ಮುದ್ದವ ದಿನ ಏನ್ ಮಾಡ್ತಿರ್ತ ಕೇಳಿದ್ರ, ದಿಳ್ಳಿ ಹಸನಾವತಿ ಪಟ್ಟಣದ ಹೊರಗೊಂದು ಹೂವಿನ ತೋಟಿತ್ತು.
ಏನ್ ಮಾಡ್ತಿದ್ರಪ್ಪ?
ದಿನಂಪ್ರತಿ ಹೋಗಾರ ಮುದ್ದವ ಅಲ್ಲಿ ಹೂವು ಹರ್ಕೊಂಡು ಬಂದು ದಿಳ್ಳಿ ಭಾಷೆಗೆ ಕೊಡ್ತಿದ್ಲಕ್ಕಿ ದಿನ.
ಹಾ.
ಡಿಳ್ಳಿ ಭಾಷೆ ಕೊಡ್ತಿದ್ಲು.
ಯಾರು?
ಹೂಗಾರ ಮುದ್ದವ್ವ.
ಹೂಗಾರ ಮುದ್ದವ್ವ.
ಹೌದು ಹೌದು.
ಒಂದು ದಿವಸ ಹೋಗಿ ನೋಡಿದ್ರ ಗಿಡದಾಗ ಹೂ ಇರ್ಲಿಲ್ಲ, ಎಲ್ಲಾ ಗಿಡಗಳ ಹೂವೆಲ್ಲ ತಳಗ ಬಿದ್ದಿದ್ದು.
ಹೌದ್.
ಆ ತಳಗ ಬಿದ್ದಿರ್ತಕ್ಕಂತ ಹೂಗಳ ಮಾಡ್ಕೊಂಡು ತನ್ನ ಬುಟ್ಟಿಯೊಳಗೆ ತುಂಬಿಕೊಂಡು ಬಂದು ಭಾಷೆಗೆ ಕೊಟ್ಲು. ಇವ್ ಯಾಕೆ ಹೂ ಬ್ಯಾಡ ಯಾವತ್ತಿಗೆ ಕೇಳಿದ್ರೆ ನನಗೂ ಗೊತ್ತಿಲ್ಲ ಅಂದ್ರು ಆಕಿ.
ಹಾ ಹಾ.
ಇಲ್ಲ, ನೀವು ಮಟ್ಟಿ ಹೊಡೆದಿಲ್ಲ, ನೀರು ಉಣಿಸಿಲ್ಲ, ಅವು ಆಳುಗಳು ಏನ್ ಮಾಡಕತ್ತಾವ ಸ್ವಲ್ಪ ಲಕ್ಷ್ಯ ಇಟ್ಟು ನೋಡ್ರಿ, ಹೂ ಬಾಡಿದ ತರಬೇಡ ನೋಡು, ನಾಳೆ ಕಾವಲ ಮಾಡತ್ ಹೇಳಿ ಹೂಗಾರ ಮುದ್ದವ್ ಹೇಳಿದ್ದ.
ಹಾ ಹಾ.
12 ದಾರಿ 12 ಸಾರಗುದ್ರಿ ಇವು ಹೊಳಿ ಬಂದು ಕಾಲೆಕರೆ. ಅವಾಗ ರಾಜ ಏನ್ ಮಾಡ್ದತ್ ಕೇಳಿದ್ರೆ ಊರಾಗ ಡಂಗುರು ಸಾರಿದ್ದ ಜಾತ ಜ್ಯೋತಿ ಒಂದೇ ತಾಯಿ ಹುಟ್ಟಿರ್ತಕ್ಕಂಥ ಜಾತ ಜ್ಯೋತಿ ಮಕ್ಕಳನ್ನ ತಂದು ಕೊಟ್ರ ನಿಮಗ್ ಸಂಪತ್ತು ಕೊಡ್ತೀನಿ ಅಂದ ರಾಜ.
ಹಾ ಹಾ, ಸಾರಿದ ರಾಜ ಹಿಂಗ.
ಹಿಂಗ ಡಂಗುರು ಸಾರಿದ್ದ, ಅದು ಮುದ್ದವಗೂ ಗೊತ್ತಿತ್ತು.
ಹೌದು ಹೌದು.
ಒಂದು ದಿವಸ ರಾತ್ರಿ ಮುದ್ದ ಹೋಗಿ ಹೂವಿನ ತೋಟದಾಗ ಕಾವಲ ಕೂತ್ರು. ಯಾರಿದು ಹೂವು ಗಿಡದಂದ ತೆಳಗ್ ಉದುರ್ಸ್ಲಾಕತ್ತಾರ ಪಾಳ್ತಿ ಇಟ್ಟು ಕೈಲಾಗ ಹೋದ್ಲು ಮುದ್ದವ.
ಕಾವಲು ಮಾಡಕ್ ಹೋದ್ಲು.
ಅವಾಗ ಜಕ್ಕಪ್ಪ ಮಾಳಪ್ಪ ದಿನಂಪ್ರತಿಯಲ್ಲಿ ಶಾರಬಾಬನ ಗುಡ್ಡದಿಂದ ದೀಪಕನೆಂಬ ತೇಜಿ ಮೇಲೆ ಮಾಳಪ್ಪ ಹತ್ತವ, ಗಂಗಾಧರ ತೇಜಿ ಮೇಲೆ ಜಕ್ಕಪ್ಪ ಹತ್ತವ.
ಹಾ. ಹೌದ್ ಹೌದು.
ರಾತ್ರಿ ಬಾರ ಟೈಮ್ಗೆ ಬಿಟ್ಟಂದ್ರ ಸೀದಾ ಹೋಗಾರ ಮುದ್ದವ ಏನ್ ತೋಟ ಕಾಯ್ತಿಲ್ಲ, ಆ ತೋಟಕ್ಕೆ ಹೋಗಿ ಹೂ ಮುರಿದು ಬರ್ತಿದ್ರು ಅವ್ರ ದಿನ.
ಹೌದ್ ಹೌದು. ಗಪ್ರಪ್ಪ.
ರಾಯ ಜಕರಾಯ ತೇಜಿ ಮೇಲೆ ಹೋಗಿ ಆ ಹೂ ಮುರಿದು ಬರ್ತಿದ್ರು.
ಹೌದ್.
ಒಂದು ದಿವಸ ಹುಗಾರ್ ಮುದ್ದವ್ ಕಾವಲ ಕೂತ ಟೈಮ್ದಾಗ ಜಕ್ಕಪ್ಪ ಮಾಳಪ್ಪನ ತೇಜಿ ಹೋದು ಹೋದು ಹೋಗಿ ಹೂವಿನ ತೋಟದ ಹೊಕ್ಕಲು ಹೂಗಾರ ಮುದ್ದವ ಕದ್ದಲೆ ಕೂತು ನೋಡಿದ್ರು ಎರಡು ಜಾತ ಜ್ಯೋತಿ ಮಕ್ಕಳು ಒಂದೇ ಶೀಮಿದ್ರು, ಇವು ಒಂದೇ ತಾಯಿ ಮಕ್ಕಳು ಅಂತ ತಿಳ್ಕೊಂಡಲು ಮುದ್ದವ.
ಹೌದ್ ಹೌದು. ಅವಾಗ ಏನಾಯ್ತಪ್ಪ?
ಅವಾಗ ಜಕ್ಕಪ್ಪ ಮಾಳಪ್ಪನ ಕುದುರೆ ಹೆಂಗ್ ಹೊಕ್ಕ ಹಂಗತಿ ಹಿಂದಿಂದ ರಾತ್ರಿ ಟೈಮ್ದೊಳಗ ಮುಳ್ಳಿಗೆ ಮುಳ್ಳ ಕಲ್ಲಿ ಕಲ್ಲ ಗಂಟು ಹಾಕೋ ತೇಲಿ ಹೊಲದ ಶಾಡಬಾಬನ ಗುಡ್ಡತನ ಹೋದ್ಲು.
ಹಾ, ಫಾಲೋ ಮಾಡ್ಕೊತ ಹೋದ್ಲು ಅವ್ರನ್ನ.
ಕಾವಲ ಮಾಡ್ಕೊತ ಹೋಗೋದ್ರಾಗ ಶಾಡಬಾಬನ ಗುಡ್ಡದಾಗ ಅಲ್ಲಿ ತೇಜಿ ಇಳಿದವ್ರು ನೆಲಮನೆ ಹೊಕ್ಕರು. ಮುದ್ದ ಹೊಳೆ ಬಂದ್ರು. ಹೊಳೆ ಬಂದ ರಾಜಾಗ ಹೇಳಿದ್ರು, ಒಂದೇ ತಾಯಿದೆ ಹೊಟ್ಟಿಲಿ ಹುಟ್ಟಿರ್ತಕ್ಕಂಥ, ಒಂದೇ ತಾಯಿ ಹೊಟ್ಟಿಲಿ ಹುಟ್ಟಿರ್ತಕ್ಕಂಥ ಜಾತ ಜ್ಯೋತಿ ಎರಡು ಮಕ್ಕಳದಾವ, ಅವ್ರು ಇರು ಗುರ್ತ ತೋರಿಸ್ತಾರೆ, ನಿಮ್ಮ ರಾಜನ ದಂಡ ಎಲ್ಲ ಕೊಟ್ಟು ಕಳಿಸ್ರ ನನ್ನ ಸಂಗಟ ತಿಳ್ಕೊಂಡು ಮುದ್ದವನ ಸಂಗಟ ರಾಜನ ದಂಡ ಹೋಯ್ತು.
ಹಾ, ಏನ್ ಹೇಳ್ತಾನ್ರಿಪ್ಪ? ಹಾ. ಹಾ.
ಅವ್ರು ಹೋಗಾಗ ಸುಮ್ ಹೋಗ್ಲಿಲ್ಲ, ಆನಿ ಒಂಟಿ ಕುದುರೆ ಅಂಬಾರಿಗಳೆಲ್ಲ ತಗೊಂಡು ಹೋದ್ರ ಅವ್ರು ತಗೊಂಡ್ ಬರ್ಬೇಕಂತೇಳಿ
ಯಾರು ಮಾಳಿಂಗರಾಯ ಚಕ್ರಯನ?
ಮಾಳಿಂಗರನ್ ಜಗರಾನ್ ತಗೋಬೇಕು ತಿಳ್ಕೊಂಡು ಆನಿ ಅಂಬಾರಿ ಒಂಟಿ ಕುದುರೆ ಎಲ್ಲ ಹಿಂದೆ 800 ಆಳ ಮುಂದೆ 300 ಎಲ್ಲ ಹೋದ್ರು. ಶಾಡಬಾಮರ ಗುಡದಾಗ ಹೋಗಿ ಚಕ್ಕಪ್ಪ ಮಾಳಪ್ಪನ ಪಾದಕ್ಕೆ ನಮಸ್ಕಾರ ಮಾಡಿಯಪ್ಪ, ರಾಜನ ಹುಕ್ಕುಮಾಗೈತಿ, ಡೆಲ್ಲಿ ಹಸನಾವತಿ ಪಟ್ಟಣದಾಗ ಒಡ್ಡಿ ಒಳಗ ಶಿವಸ್ಥಾನ ಅಲ್ಲ, ಲಿಪಿ ನಿಮ್ಮ ಹೆಸರಲ್ಲೇ ಬರದೈತಿ, ನೀವು ಬಂದ ಒಡ್ಡಿ ಒಳಗ ಶಿವಸ್ಥಾನದ ಸ್ವಾಧೀನ ಮಾಡ್ಕೋಬೇಕಂತ ತಿಳ್ಕೊಂಡು ರಾಜನ ಹುಕುಮಾಗೈತಿ, ನಿಮ್ಮ ಸಲುವಾಗಿ ಆನೆ ಅಂಬಾರಿ ತಂದೆ ಅಂತ ತಿಳ್ಕೊಂಡು ಆನೆ ಅಂಬಾರಿ ಮೇಲೆ ಕುಂದ್ರಸ್ಕೊಂಡು ಜಕ್ಕಪ್ಪ ಮಾಳಪ್ಪನ ತಗೊಂಡು ಎಲ್ಲಿ ಬಂದ್ರು?
ಹಾ, ಏನು ಮಾಡ್ತಾರಪ್ಪ? ಹೌದು. ಹೌದು ಹೌದು. ಹಾ. ಹೌದ್.
ಡೆಲ್ಲಿ ಹಸನಾವತಿ ಪಟ್ಟಣದಾಗ ಮೆರವಣಿಗೆ ಮಾಡ್ಕೊತ ಹೊಂಟಿದ್ರು.
ಹೌದು.
ಅವಾಗ ಭಾವನೆ ವೇಷದಾಗ ಸಾಮರಾಯ್ ನಿಂತು ನೋಡಿದ ಮಕ್ಕಳು ನೋಡಿ ಆನಂದ ಐತೆ ನನ್ನ ಮನಸ್ಸಿಗೆ ಸಾಮರಾಯಿಗ.
ಯಾರಿಗೆ? ಸೋಮರ ಈಗ. ಹೌದ್ ಹೌದ್ರಿಪ್ಪ.
ಅವಾಗ ಆನಿ ಮೇಲೆ ಕೂತಿರ್ತಕ್ಕಂಥ ಮಾಳಪ್ಪ ತಂದೆ ಗುರುತು ಹಿಡಿದು ಓಡಿ ಹೋಗಿ ಸಾಮ್ರಾಯನ್ ತೆಕ್ಕಿ ಬಿದ್ದ.
ಹಾ ಹಾ, ಅವಾಗ ಏನಾಯ್ತ್ರಿಪ್ಪ?
ಅಣ್ಣದ್ದೇನ ತಂದೆ ಮಕ್ಕಳು ಇಬ್ಬರು ತೆಕ್ಕಿ ತೆಕ್ಕಿ ಬಿದ್ದರು. ತಮ್ಮ ಸಂತೋಷದ ಮಾತು ಮಾತಾಡಕತ್ತರು. ದಿಲ್ಲಿ ಭಾಷೆ ಗಾಬರಿ ಅದ.
ಹಾ.
ಇವ ಒಂಟಿ ಭಾವ ಅಂದಿದ್ದ, ಮಕ್ಕಳಿಲ್ಲ ಅಂದಿದ್ದ, ಹಿಂದಿಲ್ಲ ಅಂದಿದ್ದ, ಮುಂದಿಲ್ಲ ಅಂದ ಕರೆ ಇವ್ರೇ ತೆಕ್ಕಿ ಬಿದ್ದಿವ್ ನೀವು ಸಂಗಾಟ ಆಲಬಾಲ ತಗೊಳಕತ್ತಾರ, ಇವ್ರು ಯಾರು ಅಂದವ.
ಹಾ ಹಾ ಸಂಶಯ ಬತ್ತವನಿಗೆ.
ಸಂಶಯ ಬಂದು ಸಾಮರಾಯ ಕೇಳ್ದವ ಭಾಷೆ, ನೀವು ಒಂಟಿ ಭಾವ ಅಂದಿದ್ದಲ್ಲಪ್ಪ, ಮತ್ತೆ ಇವ್ ಎರಡು ಮಕ್ಕಳು ಯಾರು, ಮತ್ತ ಇವ್ರ ಯಾಕೆ ತೆಕ್ಕಿ ಬಿಡ್ಲಿ ಆಯ್ತಾರ ನಿನಗಂದ.
ಏನ್ ಕೇಳ್ತಾನ್ರಿಪ್ಪ? ಹಾ ಹಾ ನನಗ್ಯಾಕೆ ಸುಳ್ಳು ಹೇಳ್ದಿನಿ?
ಅವಾಗಂದವ, ಇವ್ ಎರಡು ನನ್ನ ಅಣ್ಣನ ಮಕ್ಕಳು, ನನ್ನ ಹೆಂಡತಿ ಒಬ್ಬಾಕಿದಾಳ ಕನಬಾಯಿ, ಶಾಡಬಾಬನ ಗುಡದಾಗದಾಳ.
ಹೌದ್ ಹೌದು. ಹೌದ್.
ನನ್ನ ಗುರು ಒಂದು ಆಜ್ಞೆ ಮಾಡಿದ ನನಗ, ನಿಮ್ಮ ಕದನ ಕಡದು ನಿಮ್ಮ ತಂಟೆ ಕಡದು ನಿಮ್ಮ ಸೌತ್ಯ ಮಕ್ಕಳ ಪಾಲು ಸರಿಯಾಗಿ ಮಾಡ್ಲಕ್ ಕೊಟ್ಟು ಕಳಿಸ್ಯಾನ.
ಏನ್?
ಅದಕ್ಕೆ ಮಾರವೇಷದಿಂದ ಬಂದಿ ನಾನು.
ಹೌದ್.
ನಾನು ಗೌಡ ಬಿಲ್ಲಾಳ ಸೋಮರಾಯ ಇದೀನಿ. 3 ತಿಂಗಳ ನಾನು ಈ ಗಾದಿ ಮೇಲೆ ಕೂತ್ ರಾಜಕೀಯ ಮಾಡೀನಿ. ಇನ್ನು ನಾ ಈ ರಾಜಕೀಯ ಮ್ಯಾಲ ಇಲ್ಲಿ ಗಾದಿ ಮೇಲೆ ನಾ ಕೊಡ್ರಂಗಿಲ್ಲ, ನನ್ನ ಮಕ್ಕಳು ಕುಂದಿರ್ತಾರೆ ಇನ್ನು ಗಾದಿ ಮ್ಯಾಲ.
ಹಾ.
ಕೆಲವೊಂದು ದಿವಸ ಆದ ಬಳಿಕ ಈ ರಾಜಧಾನಿದೊಳಗಿಂದ ಅವ್ರು ಏನು ಭಟ್ಟ ಮಾಡ್ತಾರ ಅವನ್ನೆಲ್ಲ ನೀವು ಕೊಡ್ಬೇಕಂತ ತಿಳ್ಕೊಂಡು ರಾಜನ ಕಡೆ ಮಾತು ತಗೊಂಡ.
ಹೌದ್ ಹೌದು.
ಸೋಮರಾಯ್ ಮಾತು ತಗೊಂಡು ಅಲ್ಲಿಂದ ದಿಲ್ಲಿ ಹಸನಾವತಿನ ಪಟ್ಟಣದಿಂದ ಸೋಮರಾಯ್ ಬಿಟ್ಟು ಬಂದ.
ಹಾ.
ಮುಂದೆ ಜಕ್ಕಪ್ಪ ಮಾಳಪ್ಪರು ಯಾವ ರೀತಿಯಲ್ಲಿ ಆಳ್ಕೆ ಮಾಡ್ತಾರ ಕೇಳ.
ಹಾ ಹೇಳ್ರಿಪ್ಪ.
ಏ ಹಸನವತಿ ಪಟ್ಟಣದಾಗ ಮೆರವಣಿಗೆ ಹೊಂಟಿರ್ತ ಬಾಳ ಬಾರಿ, ಪವನ ವೇಷದ ಸೋಮರಾಯ ನಿಲ್ತ ನೋಡನ ಮಕ್ಕಳ ಮಾರೇ. ಏ ತಂದೆ ಗುರುತ ಹಿಡದ ಮಕ್ಕಳು ತಕ್ಕೆಗೆ ಬಿದ್ದರಾರು ಹಾರಿ. ತಂದೆ ಗುರುತ ಹಿಡದ ಮಕ್ಕಳು ತಕ್ಕೆಗೆ ಬಿದ್ದರಾರು ಹಾರಿ. ಏ ದಿಲ್ಲಿ ಬಾಸ ಸೋಮರಾಯನ ನೋಡಿ ಹಾಗೆ ನಿಲ್ತ ಗಾಬರಿ. ದಿಲ್ಲಿ ಬಾಸ ಸೋಮರಾಯನ ನೋಡಿ ಹಾಗೆ ನಿಲ್ತ ಗಾಬರಿ.
ಅನ್ನ ತಮರಿಗಿಂತ ಕಲಸಿದ, ಅನ್ನ ತಮರಿಗಿಂತ ಕಲಸಿದ ಜಗದಾಗ ಹೊಡೆದು ಜೈ ಬೇರೆ, ಎಂತ ಜಕ್ಕಪ್ಪ ಮಾರಪ್ಪ ಜಗದಾಗ ಹೊಡೆದು ಜೈ ಬೇರೆ.
ಭಾಷೆ ಅಂದ ಸೋಮರಾಯ್ಗ ನೀನು ಅಲ್ಲಂದಿದ್ದೆ ಸಂಸಾರ, ಎರಡು ಮಕ್ಕಳ ಯಾರು ಅಂತ ನನಗ ಹೇಳಬೇಕು ತರ ತುರೆ. ಏ ಭಾಷೆ ಕೇಳಿದ ಸೋಮರಾಯ್ಗ ನೀನು ಅಲ್ಲಂದಿದ್ದೆ ಸಂಸಾರ, ಎರಡು ಮಕ್ಕಳ ಯಾರು ಅಂತ ನನಗ ಹೇಳಬೇಕು ತರ ತುರೆ. ಏ ನನ್ನ ಮಕ್ಕಳ ಹೆಣ್ಣು ಬಾಲಿಕನ್ನವ ನನ್ನ ಹೆಂಡತಿ ನಾರಿ.
ಅಣ್ಣನ ಮಗಳ ಹೆಣ್ಣು ಮಾಲೀಕನ್ನವ ನನ್ನ ಹೆಂಡತಿ ನಾರಿ.
ಏ ಎದ್ದ ಮಾತ ಎದ್ದಂಗ ಹೇಳಿಗೌಡ ಹೊಂಟ ಅಲ್ಲಿಂದ ಜಾರಿ. ಎದ್ದ ಮಾತ ಎದ್ದಂಗ ಹೇಳಿಗೌಡ ಹೊಂಟ ಅಲ್ಲಿಂದ ಜಾರಿ.
ತಮರಿಗಿದ್ದ ಕಲಸಿದ, ಅಣ್ಣ ತಮರಿಗಿದ್ದ ಕಲಸಿದ, ಸಣ್ಣಾರಿ ಸಿದಬೇರೆ. ಇದ್ದ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ. ಇದ್ದ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ.
ಸೋಮರಾಯ ಗೌಡ ಮಾಳಿಂಗರಾಯಗ ಹೇಳತಾನ ಒದರೆ, ರಾಜಕ್ಕೆ ಸುದ್ದಾಗಿ ಮಾಡು
ಇದ್ದು ಬಾಳ ಹುಷಾರೇ.
ಏ ಸೋಮರಾಯ ಗೌಡ ಮಾಳಿಂಗರಾಯಗ ಹೇಳತಾನ ಒದರೆ, ರಾಜಕ್ಕೆ ಸುದ್ದಾಗಿ ಮಾಡು
ಇದ್ದು ಬಾಳ ಹುಷಾರೇ.
ಏ 12,000 ದಂಡಲ ನಿಮ್ಮ ಕೈಯಾಗ ಮಾಡತಾರ ಚಾಕರಿ.
12,000 ದಂಡಲ ನಿಮ್ಮ ಕೈಯಾಗ ಮಾಡತಾರ ಚಾಕರಿ.
ಕೆಲವೊಂದು ದಿವಸಕ್ಕ ಶಿವಸ್ಥಾನ ತಗೊಂಡು ಉಮಳ ಕನಕ ನೀವು ಬರ್ರಿ. ಕೆಲವೊಂದು ದಿವಸಕ್ಕ ಶಿವಸ್ಥಾನ ತಗೊಂಡು ಉಮಳ ಕನಕ ನೀವು ಬರ್ರಿ.
ಅಣ್ಣ ತಮರಿಗಿದ್ದ ಕಲಸಿದ, ಅಣ್ಣ ತಮರಿಗಿದ್ದ ಕಲಸಿದ, ಸಣ್ಣಾರಿ ಸಿದಬೇರೆ. ಇದ್ದ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ. ಇದ್ದ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ.
ಸಮರಾಯ ಗೌಡ ಮಾಳಿಂಗರಾಯಗ ಹೇಳತಾನ ಒದರೆ, ಸತ್ತ ರಾಜಕ್ಕೆ ಸುದ್ದಾಗಿ ಮಾಡು ಇದ್ದು ಬಾಳ ಹುಷಾರೇ. ಏ 12,000 ತಂಡಲ್ಲ ನಿಮ್ಮ ಕೈಯಾಗ ಮಾಡತಾರ ಚಾಕರಿ.
12,000 ದಂಡಲ ನಿಮ್ಮ ಕೈಯಾಗ ಮಾಡತಾರ ಚಾಕರಿ.
ಇದ್ದ ಮಾತ. ಏ ಕೆಲವೊಂದು ದಿವಸಕ್ಕೆ ಶಿವಸ್ಥಾನ ತಗೊಂಡು ಉಂಬಳ ಕನಕ ನೀವು ಬರ್ರಿ. ಕೆಲವೊಂದು ದಿವಸಕ್ಕೆ ಶಿವಸ್ಥಾನ ಹೊತ್ತುಕೊಂಡು ಉಂಬಳ ಕನಕ ನೀವು ಬರ್ರಿ.
ಅಣ್ಣ ತಮರಿಗಿದ್ದ ಕಲಸಿದ, ಅಣ್ಣ ತಮರಿಗಿದ್ದ ಕಲಸಿದ, ಸಣ್ಣಾರಿ ಸಿದಬೇರೆ. ಇದ್ದ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ. ಇದ್ದ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ.
ಮಾಳಿಂಗರಾಯನ ಮಹಿಮದ ಲೀಲ ಮತ್ತೊಮ್ಮೆ ಹೇಳುವೆ ಕೇಳಿ. ಅರ್ನಾಳೆಂಬ ಊರಾಗೆ ಕಟ್ಟಿಸಿದ್ರು ಕುಮುಟನೆಂಬು ಕೆರೆ. ಏ ಮಾಳಿಂಗರಾಯ ಮಾಡಿದ ಲೀಲ ಮತ್ತೊಮ್ಮೆ ಹೇಳುವೆ ಕೇಳಿ. ಅರ್ನಾಳೆಂಬ ಊರಾಗೆ ಕಟ್ಟಿಸಿದ್ರು ಕುಮುಟನೆಂಬ ಕೆರೆ. ಏ 12,000.
ದಂಡೆಲ್ಲ ಕಟ್ಟಿ ರಾಜಕೀಯ ಬರ್ತಾರೆ.
12,000 ದಂಡೆಲ್ಲ ಕಟ್ಟಿ ರಾಜಕೀಯ ಬರ್ತಾರೆ.
ಸುಣಿಗೆ ಸೊರನ ಕವನ ಕೇಳಿದರ ಬಡ್ದಂಗ ಸಂದೂರ ತೊರೆಯ. ಸುಣಿಗೆ ಸೊರನ ಕವನ ಕೇಳಿದರ ಹರಿದಂಗ ಕಾಕಡಿಗೆ ಕರಿ.
ಜಗದಾಗ ಹೊಡೆದು ಜೈ ಬೇರೆ. ಜಗದಾಗ ಹೊಡೆದು ಜೈ ಬೇರೆ.
ಮಾಳಿಂಗರಾಯ ಮಾಡಿದ ಲೀಲಾ ಮತ್ತೊಮ್ಮೆ ಹೇಳುವ ಸಾರೆ. ಹರನಾಳೆಂಬೂರಾಗೆ ಕಟ್ಟಸ್ಯಾರೋ ಗೊಮ್ಮಟನೆಂಬ ಕೆರೆ. ಮಾಳಿಂಗರಾಯ ಮಾಡಿದ ಲೀಲಾ ಮತ್ತೊಮ್ಮೆ ಹೇಳುವ ಸಾರೆ. ಹರನಾಳೆಂಬೂರಾಗೆ ಕಟ್ಟಿಸಿದ್ರು ಗೊಮ್ಮಟನೆಂಬ ಕೆರೆ. ಏ 12,000 ದಂಡೆಲ್ಲ ಕಟ್ಟಿ ರಾಜಕೀಯ ಎಳರ ಬರ್ಜಾರೆ.
12,000 ದಂಡೆಲ್ಲ ಕಟ್ಟಿ ರಾಜಕೀಯ ಬರ್ಜಾರೆ.
ಸುಣಿಗೆ ಸೊರನ ಕವನ ಕೇಳಿದರ ಬಡ್ದಂಗ ಸಮದೂರ ತೊರೆ. ಸುಣಿಗೆ ಸೊರನ ಕವನ ಕೇಳಿದರ ಹರ್ದಂಗ ಕಾಕಣಿಕೆ ಕರೆ.
ಜಗದಾಗ ಹೊಡೆದು ಜೈ ಬೇರೆ. ಜಗಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ.
ಏ ಹೋಗೋಣ ನಾಡಿ ಅಕ್ಕ, ಹೋಗೋಣ ನಾಡಿ ತಂಗಿ ಹಿರೇ ಗುಡ್ಡಕ್ಕ. ತಾಯಿ ಎಲ್ಲಮ್ಮನ ದರುಶನಕ, ತಾಯಿ ಎಲ್ಲಮ್ಮನ ದರುಶನಕ.
ಜಗದಾಗ ಹೊಡೆದು ಜೈ ಬೇರೆ. ಜಗಪ್ಪ ಮಾಳಪ್ಪ ಜಗದಾಗ ಹೊಡೆದು ಜೈ ಬೇರೆ.
ಓಂ ನಮಃ.